ಮಾಡುವಂಥ ಒಂದು ಸಂಸ್ಥೆ. ಎಂಥವ್ರನ್ನ ಬೀದಿಯಲ್ಲಿ ಬಿದ್ದಂಥ, ಬೀದಿಯಲ್ಲಿ ಬಿದ್ದು ಅವ್ರನ್ನ ಯಾರೂ ತಿರುಗಿ ನೋಡ್ಲಾರ್ದಂಥವ್ರನ್ನ ಕರ್ಕೊಂಬಂದು ಅವ್ರ ಒಂದು ಸೇವಾ ಮಾಡೋದೈತಲ್ಲ, ಇದು ಬಹಳಷ್ಟು ಅದ್ಭುತವಾದಂಥ ಕೆಲಸ. ಇದು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮನೆಯಿಂದ ಮಕ್ಕಳು ಒದ್ದು ಹೊರಗೆ ಹಾಕುವಂಥ ದಿನಮಾನದೊಳಗೆ ಇಂಥ ಒಂದು ಸಂಸ್ಥೆ ಕೆಲಸ ಮಾಡಕ್ಕುಂತೈತೆ ಅಂದ್ರೆ ಇದು ಸಮಾಜ ಮೆಚ್ಚುವಂಥ ಕೆಲಸ. ಇವ್ರಿಗೆ ಎಷ್ಟು ಕೋಟಿ ಧನ್ಯವಾದಗಳು ಹೇಳಿದ್ರು ಕಮ್ಮಿ. ವೀಕ್ಷಕರೇ, ಇವ್ರಿಗೆ ಇವ್ರಿಗೆ ನಿಮ್ಮ ಕೈಲಾದಂಥ ಸೇವೆಯನ್ನು ನೀವು ದಿನಕ್ಕೆ ಒಂದು ರೂಪಾಯಿ ಹಾಕ್ರಿ ಸಾಕು. ನೀವು ಒಂದು ಚುಟ್ಟ ಸೇದ್ ಒಗಿತಿರಲ್ಲ, ಆ ಚುಟ್ಟ ಸೇದ್ ಒಗಿ ಬದ್ಲಿ ಇಂಥವ್ರಿಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡಾಕ ಕುಂತಾರಂತ ನಿಮ್ಮ ನಿಮ್ಮ ಹೃದಯಕ್ಕೆ ಅನಿಸಿದ್ರೆ ಅವ್ರಿಗೊಂದು ಹತ್ತು ರೂಪಾಯಿ ಒಂದು ಫೋನ್ಪೇ ಮಾಡಿರಿ. ಅವ್ರು ಮಾಡಿದ ಕೆಲಸ ಒಳ್ಳೇದಿತ್ತಂದ್ರೆ ನೀವು ಬಂದು ನೋಡ್ರಿ, ಸ್ವತಃ ನರಗುಂದಕ್ಕೆ ಬರ್ರಿ. ಬಂದು ಪುರಸಭೆ ಬಾಜುನ ಐತಿ, ಬಾಬಾ ಸಾಹೇಬರ ಒಂದು ಅರಮನೆಯೊಳಗೆ ಈ ಒಂದು ಕೆಲಸ ಪುಣ್ಯದ ಕೆಲಸ ನಡೆದೈತಿ. ಅದನ್ನು ಬಂದು ನೋಡ್ರಿ, ಸ್ವತಃ ನೋಡಿ. ನಿಮ್ಮ ಬರ್ತ್ಡೇ ಎಲ್ಲಾರು ಆಚರಿಸ್ಕೊಬೇಡ್ರಿ, ಇಂಥಲ್ಲಿ ಪುಣ್ಯಾಶ್ರಮದೊಳಗೆ ಇಂಥ ಇಂಥವ್ರ ನಿರ್ಗತಿಕರ ಜೊತೆ ಬಂದು ಆಚರಿಸ್ಕೊಂಡ್ರೆ ನಿಮ್ಮ ಜೀವನ ಸಾರ್ಥಕ ಆಗುತ್ತಂತ ನಾ ಹೇಳ್ತೀನಿ. ಅದ್ರ ಜೊತೆಗೆ ನೀವು ಏನೋ ಒಂದು ಜೀವನದೊಳಗೆ ಒಂದು ಗುಟ್ಕ ಹಾಕ್ಕೊಂಡು ಕಳಿತೀರಿ, ಒಂದು ಚುಟ್ಟ ಸೇದಿ ಕಳಿತೀರಿ, ಒಂದು ಮಜಾ ಮಾಡಿ ಕಳಿತೀರಿ. ಅಂಥದ್ರ ಬದಲಿ ಇಂಥವ್ರಿಗೆ ಒಂದು ಹತ್ತು ರೂಪಾಯಲ್ಲಿ ನೂರು ರೂಪಾಯಲ್ಲಿ ನಿಮ್ಗೆ ಎಷ್ಟು, ನಿಮಗೆ ದೇವ್ರು ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟೊಂದು ಅವ್ರಿಗೆ ಫೋನ್ಪೇ ಮಾಡಿದ್ರೆ ಇಂಥ ಒಂದು ಒಳ್ಳೆ ಕೆಲಸ ಅವ್ರಿಗೆ ಇನ್ನೂ ಹೆಚ್ಚು ಮಾಡಲಿಕ್ಕೆ ಪ್ರೇರಣೆ ಆಗುತ್ತೆ. ಇಂಥವ್ರಿಗೆ ಕೈ ಜೋಡಿಸಿದ್ದೇ ಆದ್ರೆ ಸರ್ಕಾರ ಎಂತೆಂಥವ್ರಿಗೆ ನೀವು ಭೂಮಿ ಕೊಡ್ತೀರಿ, ಏನು ಅವ್ರ ಕಟ್ಟಡ ಕೊಡ್ ಕಟ್ಟಡ ಕಟ್ಟಲಿಕ್ಕೆ ಅನುದಾನ ಬಿಡುಗಡೆ ಮಾಡ್ತೀರಿ. ಅದ್ರ ಬದಲು ಇಂಥ ನಿರ್ಗತಿಕರಿಗೆ ಒಂದು ಒಳ್ಳೆಯ ಸೇವಾ ಮಾಡಕ್ಕೆ ಕುಂತಾರೆ, ಇಂಥವ್ರಿಗೆ ಯಾಕೆ ಮಾಡಬಾರ್ದು ನೀವು? ನಾನು ಖಾರವಾಗಿ ಹೇಳೋದಿಲ್ಲ, ಅವ್ರಿಗೆ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು, ತಿಳ್ಕೊಬೇಕು. ಇಂಥ ಒಳ್ಳೆ ಕೆಲಸ ಮಾಡಕ್ಕುಂತ ಯಾರೂ ಹೇಳಬಾರ್ದು. ನಮ್ಮಂಥ ವಾಹಿನಿಯವರು ಬಂದು ಹೇಳಿದ್ದಾಗ ನೀವು ಮಾಡಬಾರ್ದು. ಇದನ್ನು ಪತ್ತೆ ಹಚ್ಚಿ ನೀವು ಮಾಡೋ ಕೆಲಸ ಇದು ಕರ್ತವ್ಯ. ಎಲ್ಲೆಲ್ಲೇ ಅನುದಾನ ಎರಡೆರಡು ಸಾವಿರ ರೂಪಾಯಿ ಕೊಡ್ತಿಲ್ಲ, ಅದಂತ ಅದು ನಿಲ್ಲಿಸ್ರಿ ಮೊದಲ. ಇಂಥ ಒಂದು ಪುಣ್ಯ ಕೆಲಸಕ್ಕೆ ನೀವು ಮಾಡಿದ್ದೇ ಆದ್ರೆ ಇಂಥ ನಿರ್ಗತಿಕರು ಜೀವನದೊಳಗೆ ಅವ್ರ ಪುಣ್ಯದಿಂದ ಒಂದು ತಮ್ಮ ಅವ್ರ ಒಂದು ಸೇವೆ ಮಾಡೋಕೆ ಪ್ರೇರಣೆ ಆಗುತ್ತೆ. ಅದನ್ನು ಅಂಥವನ್ನು ಬಿಟ್ಟು ಇಂಥ ಒಂದು ಪುಣ್ಯ ಕೆಲಸಕ್ಕೆ ಸರ್ಕಾರ ಆಗಲಿ, ಸಾರ್ವಜನಿಕ ಸಂಘ ಸಂಸ್ಥೆ ಆಗಲಿ ಇಂಥ ಪುಣ್ಯದ ಕೆಲಸಕ್ಕೆ ಕೈ ಹಾಕ್ರಿ, ಅಂಥವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಇಂಥ ನೀವು ಏನು ನಿಮ್ಮ ಏನು ಬರ್ತ್ಡೇ ಇರ್ಬೋದು, ನಿಮ್ಮದು ಯಾವುದೇ ಒಂದು ಮನೆಯೊಳಗೆ ಸಣ್ಣ ಫಂಕ್ಷನ್ ಮಾಡೋ ಬದಲಿ ಆ ಫಂಕ್ಷನ್ ಅಲ್ಲಿ ಇಟ್ಕೊಳ್ಳೋ ಬದಲಿ ಇಂಥ ಒಂದು ಆಶ್ರಮ ವೃದ್ಧಾಶ್ರಮದೊಳಗೆ ಇಟ್ಕೊಂಡಿದ್ರೆ ಅವ್ರನ್ನೆಲ್ಲ ಖುಷಿ ಪಡಿಸುವಂಥ ಒಂದು ಕೆಲಸ ಆಗುತ್ತೆ. ಅವ್ರಿಗೆ ಒಂದು ದಿನದ ಊಟ ಕೊಟ್ಟಂಗೆ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಖುಷಿನೂ ಇಲ್ಲಿ ಸಿಗುತ್ತೆ. ಅಂಥವ್ರು ಜೊತೆಗೆ ನೀವು ಒಂದು ನಿಮ್ಮ ಬರ್ತ್ಡೇನ ಆಚರಿಸ್ಕೊಂಡಿದ್ದೇ ಆದರೆ ಅಥವಾ ನಿಮ್ಮ ಯಾವುದೇ ಕಾರ್ಯಕ್ರಮ ಇರ್ಬೋದು, ಅಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಬಂದು ನೀವು ಆಚರಿಸ್ಕೊಂಡ್ರೆ ನಿಮಗೆ ಸಾವಿರಾರು ಕೋಟಿ ಪುಣ್ಯ ಬರುತ್ತೆ. ಅದರ ಬೆಲೆ ಆ ನೋವನ್ನು ಅವ್ರಿಗೆ ಒಂದು ಏನು ನಾವು ತಂದೆ ತಾಯಿ ಪಾಲಕರನ್ನ ಬಿಟ್ಟು ಅವ್ರು ಇರ್ತಾರಲ್ಲ, ಅವ್ರಿಗೆ ಒಂದು ನಿಮ್ಮ ಒಂದು ಸಪೋರ್ಟ್, ಮಾರಲ್ ಸಪೋರ್ಟ್ ಸಿಕ್ಕಂಗಾಗತ್ತೆ. ಇಂಥಲ್ಲಿ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಆತ್ಮೀಯರು ನಮ್ಮ ಎಲ್ಲ ಬಳಗ ಬಂತಪ್ಪ ಅನ್ನೋ ಒಂದು ಖುಷಿ ಸಿಗುತ್ತೆ. ಒಬ್ಬೊಬ್ಬರು ಬುದ್ಧಿಮಾಂದ್ಯರದಾರ, ಅಂಗವಿಕಲರದಾರ, ಅವ್ರಿಗೆ ಏನೂ ಒಂದಕ್ಕೆ ಎರಡಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋ ಸಹಿತ ತಿಳಿಲಾರ್ದಂಥವ್ರು ಅದಾರ. ಅಂಥವ್ರು ಸೇವಾ ಮಾಡ್ತಾರಲ್ಲ, ಅದು ಭಾಳಷ್ಟು ಅಮೋಘವಾದಂಥ ಕೆಲಸ. ಆ ಸೇವಾ ಮಾಡೋಕ್ಕೆ ನಿಮ್ಮೆಲ್ಲರ ಪ್ರೇರಣೆ ಆಗ್ಬೇಕಂದ್ರೆ ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡಿದಾಗ ಮಾತ್ರ ಇಂಥ ಸಂಸ್ಥೆಗಳು ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಕಣ್ಣಿಲ್ದವ್ರು ಅದಾರ, ಕಾಲಿಲ್ದವ್ರು ಅದಾರ, ಕಾಲಿಗೆ ರಾಡ್ ಹಾಕ್ಕೊಂಡಂಥವ್ರು ಅದಾರ. ಅಂಥವ್ರೆಲ್ಲ ಅವ್ರಿಗೆ ವೈದ್ಯಕೀಯ ವೆಚ್ಚವನ್ನು ನೋಡ್ತಾ ಇದ್ದಾರೆ. ಅವ್ರಿಗೆ ಸರಿಯಾದ ಟೈಮ್ಗೆ ಗುಳಿಗೆ, ಔಷಧ, ವೈದ್ಯರನ್ನ ಕರ್ಕೊಂಬರ್ತಾರೆ. ಅವ್ರಿಗೆ ಓಡಾಡಲಿಕ್ಕೆ ವಾಹನ ವ್ಯವಸ್ಥೆ ಇಲ್ಲ. ಅಂಥವ್ರು ಒಂದು ದಿನದ ಖರ್ಚು ಇಲ್ಲಿ ಒಟ್ಟು ಊಟದ ವ್ಯವಸ್ಥೆ ಮೂರು ಸಾವಿರದ ಐದು ನೂರು ರೂಪಾಯಿಯಿಂದ ನಾಲ್ಕು ಸಾವಿರವರೆಗೂ ಬರ್ಬೋದು. ಆ ಒಂದು ಒಂದು ದಿನದ ಊಟದ ವ್ಯವಸ್ಥೆ ನೀವು ಯಾರ್ಯಾರು ನೋಡ್ತಿದ್ದೀರಿ, ನಿಮಗೆ ಎಷ್ಟು ಮಂದಿಗೆ ತಲುಪುತ್ತೆ, ಇದನ್ನು ಹೆಚ್ಚು ಮಂದಿಗೆ ಶೇರ್ ಮಾಡಿರಿ, ಅದನ್ನೆಲ್ಲ ನೋಡಲಿ, ಪ್ರೇರಣೆ ಆಗಲಿ, ಅವ್ರಿಗೂ ಕೂಡ ಇಂಥ ಒಂದು ಒಳ್ಳೆ ಕೆಲಸ ಮಾಡೋರಿಗೆ ಪ್ರೇರಣೆ ಆಗಲಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಧರ್ಮೇಂದ್ರ ಇಟಗಿ. ಸರ್, ಈ ವೃದ್ಧಾಶ್ರಮವನ್ನು ನಿಮಗೆ ವೃದ್ಧಾಶ್ರಮ ಮಾಡ್ಬೇಕು ಅಂತ ಹೆಂಗೆ ಅನಿಸ್ತು ನಿಮಗೆ?
ಹ್ಞೂ
ಅಂದ್ರೆ ಈ ನಿಮ್ಮ ಒಂದು ಸಂಸ್ಥೆ ಕಟ್ಟಿದ್ರಿ, ಆ ವೃದ್ಧಾಶ್ರಮ ಮಾಡ್ಬೇಕು, ಇಲ್ಲಿ ದಿಕ್ಕಿಲ್ಲದವ್ರನ್ನ ತಂದು ಜೋಪಾನ ಮಾಡ್ಬೇಕು ಅನ್ನೋ ಒಂದು ಮನೋಭಾವ ನಿಮ್ಮ ತಲೆಯಾಗ ಹೆಂಗೆ ಬಂತು?
ಹೌದು ಹೌದು. ಸರ್, ಇದು ಹೆಂಗಂದ್ರ ಚಿಕ್ಕಂದಾಗ ಇರ್ತಾಗಿಂದ ಒಂದು ಕನಸು ಇರ್ತದೆ ಸರ್ ಮನುಷ್ಯಾಗ, ಒಂದು ಏನೋ ಒಂದು ಮಾಡ್ಬೇಕು, ಏನೋ ಒಂದು ಸೇವಾ ಮಾಡ್ಬೇಕಂತ ಹೇಳಿ ಸರ್.
ಹ್ಮ್ ಹ್ಮ್
ಆದ್ರೆ ಇದೇ ಸೇವಾ ಸೇವಾ ಮಾಡಕ್ ಹೋಗಿದ್ವಿ. ಮೊದ್ಲ ಹಿರಿಯರಿಗೆ ಸಂಬಂಧಪಟ್ಟಂಗೆ ಮಾಡೇವ್ರಿ, ಯುವಕರಿಗೆ ಸಂಬಂಧಪಟ್ಟಂಗ, ಸಣ್ಣ ಮಕ್ಳಿಗೆ ಸಂಬಂಧಪಟ್ಟಂಗ, ಬಾಣಂತರಿಗೆ ಸಂಬಂಧಪಟ್ಟಂಗ, ದುಶ್ಚಟಕ್ಕೆ ಸಂಬಂಧಪಟ್ಟಂಗ, ಪರಿಸರಕ್ಕೆ ಸಂಬಂಧಪಟ್ಟಂಗ ಹಿಂಗೆಲ್ಲ ಕೆಲಸ ಮಾಡೇವಿ ಸರ್. ಈ ವೃದ್ಧಾಶ್ರಮ ಮಾಡೋ ಮುಂಚೆಕ ಹಿಂಗೆ ಬೇರೆ ಬೇರೆ ಕ್ಷೇತ್ರದಾಗ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡಿದ್ವಿ, ಬೇರೆ ಕಡೆಯಲ್ಲಿ ಯಾವ್ದಾರ ಒಂದು ಕಚೇರಿಗೆ ಯಾವ್ದೋ ಕಡೆ ಒಂದು ಕಡೆ ಹೋಗಿ ನಾವು ಹಿಂಗೆ ಸೇವಾ ಮಾಡತ್ತೀವಿ, ನಿಮ್ಮ ಕಡೆ ಒಂಚೂರು ಹೆಲ್ಪ್ ಆಗ್ಬೇಕು ಅನ್ನೋಷ್ಟಿಗೆ ನಮ್ಗೆ ಅವಾಗ ಸಂಸ್ಥೆ ಆದ ಇದು ಅನ್ನೋದು ಅರಿವಿಗಿರ್ಲಿಲ್ಲ ಸರಿ.
ಹ್ಮ್
ಕೇಳ್ಬೇಕು, ಒಂದು ಸೇವಾ ಮಾಡ್ಬೇಕು ಅನ್ನೋದಷ್ಟ.
ಹ್ಮ್ ಹ್ಮ್
ನೀವೇನು ಎನ್ ಜಿ ಒ ಐತನ, ನಿಮ್ದೇನೋ ಸಂಸ್ಥೆ ಐತನ, ನಿಮ್ಗೆ ಯಾಕೆ ಪರ್ಮಿಷನ್ ಕೊಡ್ಬೇಕು ಅಂತ ಹಿಂಗೆ ಪ್ರಶ್ನೆ ಉದ್ಭವ ಆಕತ್ತು.
ಹ್ಮ್
ಅವಾಗ ಒಂದು ಸಂಸ್ಥೆ ಇರ್ತೈತಿ, ಇದನ್ನ ಕಟ್ಟಬೇಕು ಅಂತ ನಮಗೆ ಬಂದಿದ್ದ ತಲೆಗೆ ಅವಾಗ ಸರ್ ಇದು.
ಹ್ಮ್
ಅವಾಗ ಏನು ಮಾಡಿದ್ವಿ, ಒಂದು ಏಳು ಜನ ಹುಡುಗರು ಸೇರ್ಕೊಂಡ ಒಂದು ಸಂಸ್ಥೆಯನ್ನ ಒಂದಿಷ್ಟು ಜನ ಯಾರಿಗೆ ಗೊತ್ತಿರ್ತೈತೆ ಅವ್ರನ್ನೆಲ್ಲ ಕೇಳಿ ಮಾಹಿತಿ ತಕೊಂಡು ಒಂದು ಸ್ನೇಹ ಸಂಜೀವಿನಿ ಅಂತ ಒಂದು ಸಂಸ್ಥೆ ಮಾಡ್ಕೊಂಡ್ವಿ ಸರ್. ಮಾಡ್ಕೊಂಡು ಹಂಗೆ ಬೇರೆ ಬೇರೆ ಕ್ಷೇತ್ರದ ಸೇವಾ ಮಾಡ್ಕೊಂಡ್ ಬರ್ತಿದ್ವಿ, ಬೇರೆ ಆಶ್ರಮಗಳಿಗೆ ಹೋಗ್ತಿದ್ವಿ, ಅಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡೋದು, ಅವ್ರಿಗೆ ಒಂದು ದಿವಸ ಸೇವಾ ಮಾಡಿಸೋದು, ಹಿಂಗೆ ಕೆಲಸ ಮಾಡ್ಕೊಂಡ್ ಬರ್ತಿದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ನಮ್ಮ ಡಿಗ್ರಿ ಕಂಪ್ಲೀಟ್ ಆದವು ಸರ್.
ಹ್ಮ್
ಪ್ರೈವೇಟ್ ಸೆಕ್ಟರ್ದಾಗ ಫೈನಾನ್ಸ್ದಾಗ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿದ್ವಿ ಸರ್.
ಹ್ಮ್ ಹ್ಮ್
ಅವಾಗ ಏನು ಮಾಡಿದ್ವಿ, ನಮ್ಮ ಹುಡುಗರ ಟೀಮ್ ಒಂಚೂರು ದೊಡ್ಡ ಮಾಡ್ಕೊಂಡ್ವಿ. ಒಂದು ಹತ್ತು ಹನ್ನೆರಡು ಜನ ಆದ್ವಿ.
ಹ್ಮ್
ಅವಾಗ ಒಂದು ಏಳು ಜನ ಇದ್ದವ್ರು ಒಂದು ಹನ್ನೆರಡು ಹದಿಮೂರು ಜನ ಹಿಂಗೆ ಸೇರ್ಕೊಂಡ ಪ್ರತಿ ತಿಂಗಳು ಒಬ್ಬೊಬ್ರು ಒಂದೊಂದು ಎರಡು ಎರಡು ಸಾವಿರ ರೂಪಾಯಿ ಹಾಕಿದ್ರೆ ಒಂದು ಹತ್ತರಿಂದ ಹನ್ನೆರಡು ಜನ ಯಾವುದೇ ರೀತಿ ಫಂಡ್ ಇಲ್ದ ಏನಿಲ್ದ ನಾವು ಆರೈಕೆ ಮಾಡಬಹುದು, ಬೇರೆ ಕಡೆ ಹೋಗ್ತೀವಿ, ಇಲ್ಲೇ ಮಾಡ್ಬೋದಲ್ಲ ಅಂತ ಒಂದು ತಲೆಯಾಗ ಯೋಚನೆ ಬಂತು ಸರ್.
ಹ್ಮ್ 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 ಹ್ಮ್
ಅವಾಗ ಹುಟ್ಕೊಂಡಿದ್ದ ಡೇ ಕೇರ್ ಸರ್.
ಹ್ಮ್
ಅಂದ್ರೆ ನಾವ್ ಏನು ವಿಚಾರ ಮಾಡಿದ್ವಿ, ಅವ್ರಿಗೆ ಯಾರು ಇರಬಾರ್ದು.
ಹ್ಮ್.
ಈಗ ನಾವು ಒಂದ ರೂಪಾಯಿ ಸೇವಾ ಮಾಡೇವಂದ್ರ ಅವ್ರು ಸರಿಯಾಗಿ ಸರಿಯಾದ ವ್ಯಕ್ತಿಗೆ ಮುಟ್ಬೇಕು.
ಹ್ಮ್.
ಎಷ್ಟೋ ಜನ ಮಕ್ಳು ಇರ್ತಾರ, ತಂದೆ ತಾಯಿ ಬೇಡ ಅಂತ ಬೀದಿಗೆ ಹೋಗ್ತಿರ್ತಾರ, ಏನೋ ಅಪ್ಪ ಅವ್ನು ನೋಡಕ್ ಆಗಂಗಿಲ್ಲ ಅಂತಾರ.
ಹ್ಮ್ ಹ್ಮ್ ಹ್ಮ್.
ಅಂತವ್ರಿಗೆಲ್ಲ ಮುಟ್ಸಿದ್ರೆ ಅದು ಸೇವಾ ಮುಟ್ಟಂಗಿಲ್ಲ ಸರ್.
ಹ್ಮ್.
ಹಂಗಾಗಿ ಏನ್ ಮಾಡಿದ್ವಿ, ನಿರ್ಗತಿಕರನ್ನ ಅಷ್ಟ ಹುಡ್ಕೊಂಡು ಅಂತ ಹೇಳಿ ನಾವೇನ್ ಮಾಡಿದ್ವಿ, ಒಂದು ಸರ್ವೆ ಮಾಡ್ಕೊಂಡ್ವಿ ಸರ್ ನರಗುಂದೊಳಗೆ.
ಹ್ಮ್.
ಆ, ಒಂದಿಷ್ಟು ಸ್ಟೂಡೆಂಟ್ಸ್ನೆಲ್ಲ ಕರ್ಕೊಂಡು ಒಂದು ಸರ್ವೆ ಮಾಡ್ಕೊಂಡ್ವಿ.
ಹ್ಮ್.
ಮಾಡ್ಕೊಂಡು ನಿರ್ಗತಿಕರಾಗಿರ್ಬೇಕ್ರಿ ಅವ್ರ, ಅವ್ರಿಗೆ ಯಾರು ಇರಬಾರ್ದು ಅಂತವ್ರನ್ನೆಲ್ಲ ನಾವು ಆಯ್ಕೆ ಮಾಡ್ಕೊಂಬಂದ ಡೇ ಕೇರ್ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. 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 ಅಂದ್ರೆ ಹಗಲಿಷ್ಟ?
ಹಗಲಿ ಹಗಲು ಯೋಗಕ್ಷೇಮ ಕೇಂದ್ರ ಸರ್.
ಹ್ಮ್.
ಬೆಳಿಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ಐದುವರೆವರೆಗೂ ಮಾತ್ರ ಟೈಮ್ ರೀ ಅದ.
ಹ್ಮ್.
ಅಲ್ಲೇನಿತ್ತು, ಬೆಳಗಿನ ನಾಷ್ಟಾ ಕೊಡ್ತಿದ್ವಿ, ಮಧ್ಯಾಹ್ನ ಊಟ ಕೊಡ್ತಿದ್ವಿ, ಸಾಯಂಕಾಲ ಅಲ್ಪೋಪಹಾರ ಕೊಡ್ತಿದ್ವಿ ರೀ ಅವ್ರಿಗೆ.
ಹ್ಮ್. ಸರ್, ಇದಕ್ಕೆಲ್ಲ ಊಟದ ವ್ಯವಸ್ಥೆ ಮಾಡಲಿಕ್ಕೆ ಸಿಬ್ಬಂದಿ ಅಥವಾ?
ಹಾ, ಅವಾಗ ಏನ್ ಮಾಡಿದ್ವಿ ಅಂದ್ ಸರ್, ನಾವೆಲ್ಲ ಪ್ರೈವೇಟ್ ಸೆಕ್ಷನ್ದಾಗ ಕೆಲ್ಸಕ್ಕೆ ಹೋಗಿದ್ವಲ್ಲ ಸರ್, ಎರಡ್ ಎರಡ್ ಸಾವಿರ ರೂಪಾಯಿ ಅಂತ ಎತ್ತಿಟ್ಟಿದ್ವಿ ಅವಾಗ.
ಹಾಂ. ಹ್ಮ್. ಹ್ಮ್.
ಇಷ್ಟಿಷ್ಟ ನಮ್ ಕೈಲಿ ಎಷ್ಟು ನಿಂತೈತೆ ಅಷ್ಟು ಎತ್ತಿಡುದು.
ಹ್ಮ್.
ನಮಗ ಅವಾಗ ಹಿಂಗ್ ಇರಾಕ್ ಹಾಕಿದ್ದಿಲ್ಲ.
ಹ್ಮ್.
ಅವಾಗ ಏನ್ ಮಾಡಿದ್ವಿ, ಒಬ್ರು ಅಡಿಗೆ ಅಡಿಗೆ ವ್ಯವಸ್ಥಾಪಕರನ್ನ ಇಟ್ಟಿದ್ವಿ ರೀ ಅಡಿಗೆ ಮಾಡಾಕಂತ.
ಹ್ಮ್.
ಅವ್ರು ಅಡಿಗೆ ಮಾಡೋದು, ಅವ್ರಿಗೆ ಬಡಿಸೋದು ವ್ಯವಸ್ಥೆ ಅವ್ರದ್ದಿತ್ತ.
ಹ್ಮ್.
ಬರ್ತಾ ಬರ್ತಾ ಹೇಳಿದ್ನಲ್ಲ ಸರ್, ಸಂಪೂರ್ಣ ನಿರ್ಗತಿಕರು ಅಂದ್ರೆ ಇವ್ರಿಗೆ ಡೇ ಕೇರ್ದವ್ರಿಗೆ ಮನಿ ಇರ್ತಿದ್ವು, ಆರೈಕೆ ಮಾಡಕ್ ಯಾರು ಇರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಸಣ್ಣ ಸಣ್ಣ ಮನಿ.
ಹ್ಮ್.
ಈ ಹಿರಿಯರ ಅಂದ್ರೆ ಒಂದ್ ವಿಚಾರ ಇರ್ತದ ಸರ್.
ಹ್ಮ್.
ಏನ್ ವಿಚಾರ ಇರ್ತದಂದ್ರ, ನನ್ನ ಮಕ್ಕಳ ಇದ್ದಿದ್ ಮನಿ, ನಮ್ ಹಿರಿಯರ್ ಇದ್ದಿದ್ ಮನಿ, ನನ್ ಗಂಡ ಇದ್ದ ಮನಿ, ನಾ ಗಂಡ ಇದ್ದ ಜಾಗದಾಗ ಇರ್ಬೇಕು, ಅಲ್ಲೇ ಸಾಯ್ಬೇಕು ಅನ್ನೋದು ಒಂದಿಷ್ಟು ವಿಚಾರಗಳಿರ್ತಾವ.
ಹ್ಮ್. ಹೌದು. ಹ್ಮ್.
ಹಂಗಾಗಿ ಮನಿ ಇರ್ತಾವ, ಅದ ಅವ್ರು ನೋಡ್ಕೊಳಕ್ ಯಾರು ಇರಂಗಿಲ್ಲ.
ಹ್ಮ್. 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 ಹ್ಮ್.
ಅದಕ್ಕೆ ಏನ್ ಮಾಡ್ತಿದ್ವಿ, ಸಾಯಂಕಾಲ ಅವ್ರಿಗೆ ಊಟ ಕೊಟ್ಟು ಕಳಿಸ್ತಿದ್ವಿ ಸರ್ ಅವ್ರಿಗೆ ನಾವು.
ಹ್ಮ್. ಹ್ಮ್. ಹ್ಮ್.
ರಾತ್ರಿ ಊಟನ ಇಲ್ಲೇ ನಾವ ಕಟ್ಟಿ ಕಳಿಸ್ಬಿಡುದ, ಮಾಡ್ಕೊಳಂಗಿಲ್ಲ ಸರ್.
ಹ್ಮ್. ಹ್ಮ್.
ವೃದ್ಧಾಪ್ಯ ವೇತನ ಬರ್ತಿತ್ತು, ಅದ್ರಾಗ ಒಂದು ತಿಂಗಳು ಸಂಪೂರ್ಣ ಅವ್ರ ಜೀವನ ನಡಿಬೇಕ್ರಿ.
ಹ್ಮ್. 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 ಹ್ಮ್.
ರೇಷನ್ ನಡಿಬೇಕು, ಆರೋಗ್ಯ ನಡಿಬೇಕು, ತರಕಾರಿ ನಡಿಬೇಕು, ಗ್ಯಾಸ್ ತುಂಬಿಸ್ಕೋಬೇಕು.
ಹ್ಮ್.
ಆಮೇಲೆ ಅಕಸ್ಮಾತ್ ಆರಾಮಿಲ್ಲ ಅಂತ ಮಕ್ಕೊಂಡ್ವ್ರು ನೋಡಕ್ ಯಾರು ಇಲ್ಲ.
ಹೌದು.
ಇಂಥ ವ್ಯವಸ್ಥೆಯನ್ನೆಲ್ಲಾ ನೋಡ್ಕೊಂಡು ಅಂಥವ್ರನ್ನಷ್ಟ ಕರ್ಕೊಂಡ್ಬಂದು ಸೇವಾ ಮಾಡತ್ತೀವಿ ಸರ್.
ಹ್ಮ್. ಹ್ಮ್.
ಅದ್ ಹೆಂಗಾತು, ಅವು ಮಳೆಗಾಲ ಟೈಮ್ ಸರಿ.
ಹ್ಮ್.
ಮಳೆಗಾಲ ಟೈಮ್ದಾಗ ಏನಾಗತ್ತು, ಸಂಪೂರ್ಣ ನಿರ್ಗತಿಗಳು, ಮನೆಯೇ ಇಲ್ರಿ ಅವ್ರಿಗೆ.
ಹ್ಮ್.
ಅಂಥವ್ರು ಬಂದ್ ಏನ್ ಮಾಡತ್ರ, ಸಾಯಂಕಾಲ ಮಟ್ಟ ನಮ್ದು ಐದುವರೆಗೆ ನಾವು ಕ್ಲೋಸ್ ಮಾಡೋವ್ರ ಆಶ್ರಮನ.
ಹಾಂ ಹಾಂ.
ಗೇಟಿನ ಹೊರಗಿನ ಗೇಟಿನ ಅಂತಲೇ ಮುಕ್ಕೋಕತ್ತಿರಿ ಅವ್ರು.
ಅಯ್ಯೋ. ಹ್ಮ್.
ಮಳಿ ರೀ, ನೀರ್ ಕೆಳಗೆ ಹೋಗುದು, ಅವ್ರು ಅಲ್ಲಿ ಮುಕ್ಕೋದು, ಹಂಗ ಒಂದಿಷ್ಟು ದಿವ್ಸ ನೋಡಿದೀವ್ರಿ.
ಹ್ಮ್. ಹ್ಮ್.
ಇದು ವಾಪಸ್ ಸಮಸ್ಯೆ ನಮಗ್ ಕಾಡಾಕತ್ರಿ ಅದ.
ಹ್ಮ್.
ನಾವ್ ಏನೋ ಒಂದ್ ಸೇವಾ ಮಾಡ್ಬೇಕಂತ ಮಾಡಿದ್ವಿ, ಇದೇನಪ್ಪಾ ಇದೆಲ್ಲ ಮತ್ತ್ ಉಲ್ಟಾ ಆಗಾಕತ್ತಲ್ಲ, ಕರ್ಕೊಂಬಂದ್ ಮತ್ ನಾವ ಏನೋ ಪಾಪ ಕಟ್ಕೊಳಕತ್ತೇವ್ ನೀನ್ ಅಂತೇಳಿ ಅವತ್ತಿಂದ ಪೂರ್ಣಾವಧಿ ಪ್ರಾರಂಭ ಮಾಡಿದ್ವಿ ಸರ್.
ಹ್ಮ್. ಈಗ ಮತ್ತೆ ಕಣ್ಣಿಲ್ಲದಂಥವ್ರನ್ನ ಕರ್ಕೊಂಬರ್ತಿರಲ್ಲ, ಇದು ಹೆಂಗೆ ಸರ್ ಇದು ವ್ಯವಸ್ಥೆ?
ಹೌದು ಸರ್.
ಅವ್ರಿಗೆ ಪೂರಾ ಕಣ್ಣ ಇಲ್ಲ, ಬ್ಲೈಂಡ್, ಜಗತ್ತ ಕತ್ಲು, ಅಂಥವ್ರನ್ನೆಲ್ಲ ಕರ್ಕೊಂಬಂದು ಸೇವೆ ಮಾಡೋದೈತಲ್ಲ, ಇದು ಸಣ್ಣ ಕೆಲಸ ಅಲ್ಲ.
ಹಾ, ಇದಾರೆ ಸರ್, ಬಂದಿದ್ದಾರೆ. ಹೌದು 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 ಸರ್. ಇಲ್ಲಿ ಬರೋರು ಎಂಥ ವ್ಯಕ್ತಿಗಳು ಬರ್ತಾರಂದ್ರೆ ಅವ್ರದವ್ರು ಮಾಡ್ಕೊಕ್ಕಾಗಂಗಿಲ್ಲ ಸರ್.
ಹ್ಮ್.
ಇಲ್ಲಿವರೆಗೂನು ಅವ್ರು ಊಟ ಮಾಡ್ಸೋದ್ರಿಂದ ಹಿಡಿದು ಅವ್ರು ತೊಳೆಯೋವರೆಗೂನು ನಾವು ಕೆಲಸ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ನಾವು ಅದನ್ನೇನು ಹೆಸಿಟೇಷನ್ ಮಾಡ್ಕೊಂಡಿಲ್ಲ. ನಮ್ ಹಿರಿಯರವ್ರು, ನಾವು ಅವ್ರಿಗೆ ಮಕ್ಕಳ.
ಹ್ಮ್. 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 ಹ್ಮ್.
ಅವರು ಅವ್ರು ಹಡ್ದಂತ ಮಕ್ಳು ಎಲ್ಲಾದ್ರ ಗೊತ್ತಿಲ್ರಿ.
ಈ ಈ ಎಲ್ಲ ವ್ಯವಸ್ಥೆಗೆ ಮನೆಯಲ್ಲಿ ಸಪೋರ್ಟ್ ಹೇಗೆ ಸಿಗುತ್ತೆ ನಿಮ್ಗೆ?
ಹಾ ಸರ್, ಹೆಂಗಂದ್ರ ಆ ಕುಟುಂಬದಾಗ ಹುಟ್ಟಾಕ ನಾವು ಪುಣ್ಯ ಮಾಡಿದ್ವಿ, ಅಂತ ತಂದೆ ತಾಯಿ ಪಡ್ಯಾಕ ನಾವು ಪುಣ್ಯ ಮಾಡಿದ್ವಿ.
ಹ್ಞೂ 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 ಯಾಕಂದ್ರೆ ಹ್ಞೂ
ಯಾಕಂದ್ರೆ ಈಗ ಪ್ರತಿಯೊಬ್ರು ಕೇಳ್ತಾರ ಸರ್, ಏನ್ ಕೇಳ್ತಾರಂದ್ರ ನಿಮ್ಗೆ ಎಲ್ಲಿದ ಆದಾಯ ಬರ್ತೈತಿ, ಮನಿ ಹೆಂಗ್ ನೋಡ್ತೀರಿ, ಮನಿಗೆ ಏನ್ ಕೊಡ್ತೀರಿ?
ಹಾಂ ಹ್ಞೂ ಹ್ಞೂ
ಸರ್, ಇಲ್ಲಿವರೆಗೂ ಮನಿಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ ನಾವು.
ಹ್ಞೂ ಹ್ಞೂ
ಎರಡು ವರ್ಷ ಮನ್ಯಾಗಿಂದ ಸಿಲಿಂಡರ್ ಒಲಿ ತಗೊಂಬಂದ ಇಲ್ಲಿ ಅಡಿಗೆ ಮಾಡೇವ್ರಿ ನಾವು.
ಹ್ಞೂ ಹ್ಞೂ
ಮನ್ಯಾಗ ಊದಿ ಒಲಿ ಊದಿ ಅಡಿಗೆ ಮಾಡ್ಯಾರ ಅವ್ರ, ನಾವು ಸಿಲಿಂಡರ್ದಾಗ ಇವ್ರಿಗೆ ಅಡಿಗೆ ಮಾಡ್ಕೊಟ್ಟಿವಿ.
ಹ್ಞೂ
ಮತ್ತ ಅನಿವಾರ್ಯ ಮನ್ಯಾಗ ಭಾಳ ಸಪೋರ್ಟ್ ಮಾಡ್ತಾರೆ
ಇದ್ರ ಜೊತೆ ನಿಮ್ಗೆ ಅಭಿಷೇಕ್ ಅವ್ರ ಸಪೋರ್ಟ್ ಯಾವ ರೀತಿ ಐತೆ ಸರ್?
ಸರ್. ಆ ಮನುಷ್ಯನ ಬಗ್ಗೆ ಹೆಂಗ್ ಹೇಳ್ಬೇಕಂದ್ರಿ, ಅಭಿಷೇಕ್ ಅನ್ನೋದು ದೊಡ್ಡ ಶಕ್ತಿ ಸರ್.
ಹಾಂ ಹಾಂ
ಅವ್ರ ಮುಂದೆ ಮಾತಾಡ್ಬಾರ್ದು ಸರ್ ನಾವು.
ಹಾಂ
ಮುಂದೆ ಮಾತಾಡಿದ್ರೆ ಹೆಂಗ್ ಅನ್ಸುತ್ತಂದ್ರ ಏ ತೋರ್ಕೆ ಕೇಳತ್ತಾರಂತ ಅನ್ಸ್ಬೋದು.
ಹ್ಞೂ
ಆ ಮನುಷ್ಯ ಮತ್ತ್ ನಿರಂತರವಾಗಿ ನಮ್ ಜೊತೆ ಇರ್ತಾರೆ.
ಹ್ಞೂ
ಅವ್ರು ಹೆಂಗಂದ್ರ ಮಧ್ಯರಾತ್ರಿ, ಈಗ ಮಧ್ಯರಾತ್ರಿ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರ, ನಮ್ ಜೊತೆ ಬರ್ತಾರ ಅವ್ರು.
ಹ್ಞೂ ಹ್ಞೂ
ಎಷ್ಟೋ ಸಮಯದಾಗ ಮಧ್ಯರಾತ್ರಿ ತೀರ್ಕೊಂಡ್ರ ಸರ್.
ಹ್ಞೂ
ಬೆಳಗ್ಗಿನ ಮಟನೂ ನಾವು ಬಾಡಿ ಕಾದೇವ್ರಿ ಅದನ್ನ.
ಹ್ಞೂ ಹ್ಞೂ
ಯಾಕಂದ್ರ ಪೊಲೀಸ್ ಇಂಟಿಮೇಶನ್ ಮಾಡ್ಬೇಕು, ಡಾಕ್ಟರ್ನ ಕರ್ಸ್ಕೊಂಬಂದ್ ಅದ ತೀರ್ಕೊಂಡ್ರಿಲ್ಲ ಅಂತ ಕನ್ಫರ್ಮೇಶನ್ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೆಂಗ್ ವ್ಯವಸ್ಥೆ ಇರ್ತೈತೆ ಅಂದ್ರೆ ಸರ್, ಅದು ಸ್ಮೆಲ್ ಪ್ರಾಣಿ ಸತ್ತಾಗಿಂದ ಬೇಕು ಸರ್. ಅದ ಮನುಷ್ಯನ ಸ್ಮೆಲ್ ಐತಲ್ರಿ, ಭಾಳ ಹೊಲಸು.
ಹ್ಞೂ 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 ಹ್ಞೂ
ನಾವ ಆರೋಗ್ಯ ತಪ್ಪಿದ ಉದಾಹರಣೆಗಳು ಇದಾವ್ರಿ.
ಅಯ್ಯೋ.
ಅಂತ ಸಮಯದಾಗ ಮತ್ತ ಅವ್ರು ನಮ್ ಜೊತೆ ನಿಂತ ನಿರಂತರ ಸರ ಇಲ್ಲಿವರೆಗೂ.
ಹ್ಞೂ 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 ಅಭಿಷೇಕ್ ಅವರು ಹೋಗಿದ್ರು.
ಈಗ ರೆಸ್ಕ್ಯೂ ಮಾಡಕ್ ಮತ್ತ ಹೌದು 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 ನಮ್ಗ ಭಾಳ ಸಪೋರ್ಟ್ ಸರ್, ದೊಡ್ಡ ದೊಡ್ಡ ಪ್ರಮಾಣ
ಹ್ಞೂ ಹ್ಞೂ ಅಭಿಷೇಕ್ ಅವರು ಈ ಸಂಸ್ಥೆ ಒಳಗೆ ಏನು ಕ ಏನಂತದಾರೆ ಸರ್?
ಸರ್. ಅವ್ರ ಸಂಸ್ಥೆದೊಳಗೆ ಏನ್ ಅನ್ನೋಕಿನ್ನ ಸಂಸ್ಥೆನ ಅವ್ರದ್ರಿ.
ಹಾಂ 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 ಹಾಂ
ಸಂಸ್ಥೆದಾಗ ಯಾಕಂದ್ರೆ ಸಂಸ್ಥೆದಾಗ ಒಬ್ರು ಸದಸ್ಯ ಅಂದ್ರೆ ಸಣ್ಣ ಸ್ಥಾನ ಆಕೈತ್ರಿ ಅದ ಸಂಸ್ಥೆನ ಅವ್ರದ್ದು.
ಹಾಂ ಹಾಂ
ಯಾಕಂದ್ರೆ ಸರ್ ನಿಸ್ವಾರ್ಥತೆಯಿಂದ ಮಾಡೋದೈತಲ್ ಸರ್.
ಹಾಂ
ಈ ನಾ ಎಷ್ಟೋ ಈಗ ನೋಡಿ ಸರ, ಇಲ್ಲೇ ಪುರಸಭೆ ಮುಂದೆ ಹುಟ್ಟುಹಬ್ಬ ಮಾಡ್ಕೋತಾರ, ಕೇಕ್ ತೂರ್ಯಾಡ್ತಾರ, ಇಲ್ಲಿ ಬರಂಗಿಲ್ಲ.
ಹ್ಞೂ ಬಟ್ ಇಲ್ಲಿ ಬರೋದಿಲ್ಲ.
ಎಷ್ಟೋ ಜನ ಏನ್ ಮಾಡ್ತಾರ, ಒಳಗ್ ಬಂದ್ ಮಾಡ್ಕೋತಾರ.
ಹ್ಞೂ ಹ್ಞೂ ಹ್ಞೂ
ಇಂಥ ವ್ಯವಸ್ಥೆ ಒಳಗ ಆ ಮನುಷ್ಯ ಅವ್ರ ಜೊತೆ ಒಬ್ರು ಆಗ್ಬಹುದು, ಆದ್ರ ಆ ಮನಸ್ಥಿತಿ ಅವ್ರೊಳಗಿಲ್ಲ.
ಹ್ಞೂ ಹ್ಞೂ
ಒಂದ್ ನಿರಂತರವಾಗಿ ನಮ್ ಜೊತೆ ನಿಂತು ಕೆಲಸ ಮಾಡ್ತಾರೆ. ನಾಮ್ ನಾಮ್ ಕ್ಯಾ?
तुम्हारा नाम
ಹಾ?
नाम क्या है तुम्हार? हाँ? तुम्हारा नाम? ಹ್ಞೂ ಸರ್, ತಮ್ಮ ಹೆಸರೇನು?
ನಮ್ಮ ಹೆಸರು ರಾಜೇಶ್ ಸರ್.
ಹ್ಞೂ ರಾಜೇಶ್ ಸರ್, ತಮ್ಮದು ಯಾವ ಊರು?
ರಾಜೇಶ್. ಹೊಸಪೇಟೆ ಸರ್.
ಹೊಸಪೇಟೆ ಹತ್ರ. ಹಾಂ ಹಾಂ
ಮೂರಂಗಡಿ ಸರ್. ಹೊಸಪೇಟೆ ಮೂರಂಗಡಿ ಸರ್ಕಲ್.
ಹ್ಞೂ ನೀವು ಇಲ್ಲಿ ಹೆಂಗೆ ಬಂದ್ರಿ ಈ ವೃದ್ಧಾಶ್ರಮ?
ನಾನು ಎಮ್ಮೂರಿಗೆ ಬಂದಿದ್ದೆ ಸರ್.
ಹಾಂ ಸರ್.
ಎಮ್ಮೂರು ಎಮ್ಮೂರು ಅಲ್ಲೇ ಇದ್ದೆ ನಾನು.
ಹಾಂ ಹೌದಾ? ಹಾಂ
ಬಂದು ಭಾಳ ಹೊಡ್ತ ತಿಂದು ಮನ್ಯಾಗ ಹೊಡ್ತ ಕಡಿಗೆ ತೊಗೊಂಡ್ಬಾರ್ದು ಕಳ್ಸೋದು ಸರ್ ಮನ್ಯಾಗ.
ಹಾಂ ಹೌದಾ? ಯಾರು ಕರ್ಕೊಂಬಂದ್ರು ನಿಮ್ಮನ್ನ ಇಲ್ಲಿಗೆ?
ನಾನು ಒಬ್ಬನೇ ಬಂದೆ ಸರ್.
ಇಲ್ಲಿಗೆ
ಅಲ್ಲ, ಇವರು ಇವ್ರು ಕರ್ಕೊಂಬಂದ್ರು ಸರ್, ಅಭಿಷೇಕ್.
ಯಾರು ಅವ್ರ ಹೆಸರು? ಅಭಿಷೇಕ್ ಅವ್ರು ಕರ್ಕೊಂಬಂದ್ರ? ಹಾಂ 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 ಹೆಂಗ ಅನ್ಸುತ್ತೆ ಈ ವೃದ್ಧಾಶ್ರಮಕ್ಕೆ ಬಂದಿಂದ?
ಎಸ್ ಸರ್, ಬೇಕಂತ ಸರ್.
ಅದೇ ಏನು ನಿಮ್ಗೆ ಊಟ ಎಲ್ಲ ಸರಿ ನೋಡ್ತಾರಲ್ಲ?
ನೋಡ್ತಾ ಸರ್.
ಹಾಂ, ಎಷ್ಟೊತ್ತು ಊಟ ಕೊಡ್ತಾರ?
ಮೂರು ಮೂರು ಊಟ ಕೊಡ್ತಾ ಸರ್.
ಮೂರೊತ್ತು ಊಟ ಕೊಡ್ತಾರ. ಮತ್ತೆ ಯಾಕೆ ಈ ಗಡ್ಡ ಬಿಟ್ಟಿದ್ದು?
ಅದು ದೇವರಿಗಂತ ಬಿಟ್ಟಿದ್ದೆ ಸರ್, ದೇವರಿಗಂತ ಬಿಟ್ಟಿದ್ದೆ.
ಸೇವಿಂಗ್ ಮಾಡಿಸ್ಬೇಕಲ್ವ? ಹಾಂ, ಯಾವುದೇ ಅಲ್ಲ, ಹಂಗೆಲ್ಲ ನೀಟ್ ಇರ್ಬೇಕು ನೀವು. ಸ್ವಚ್ಛ ಇದ್ರ ಅವ್ರಿಗೆ ಖುಷಿ ಇರ್ತೈತಿ ಕರ್ಕೊಂಬಂದವ್ರಿಗೆ.
ಆಯ್ತು ಸರ್. ಅಲ್ಲ, ಎಮ್ಮಿರಿಗಂತ ಬಿಟ್ಟಿದ್ದೆ ಸರ್ ನಾನು, ಎಮ್ಮಿರಿಗೆ ಬಿಟ್ಟಿದ್ದೆ ನಾನು.
ಹಾಂ, ಅದೇ ನೀವು ಹ್ಮ್ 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 ಸೇವಿಂಗ್ ಗಿವಿಂಗ್ ಮಾಡಿಸ್ಕೊಂಡು ನೀಟಾಗಿರ್ರಿ. ಹಾಂ, ಅವ್ರಿಗೆ ಖುಷಿ ಆಗತ್ತ ನೀವು ಬ- ಇಲ್ಲಿ ಬಂದಿದ್ದಕ್ಕೂ.
ಆಯ್ತು ಸರ್, ಆಯ್ತು ಸರ್.
ತಡ.
ಓಕೆ ಸರ್, ಯಾವ ಊರಮ್ಮ ನಿಮ್ಮದು?
ನಮ್ದು ಯಾವ ಊರು ಅಂತ ಹೇಳನ್ರಿ, ಯಾವ ಊರು ಇಲ್ರಿ.
ಅಲ್ಲ ಅಲ್ಲ, ನಿಮ್ದು ಊರು ಒಂದು ಊರು ಇರ್ತೈತಲ್ಲ, ಹೇಳ್ರಿ ನೀವು.
ಒಂದೇ ಒಂದೇ ದಿವ್ಸದ ಕೂಸು ಸೊಲಾಪುರದಾಗ ಶಿವನ ದವಾಖಾನ್ಯಾಗ ಹಡದು ಬಿಟ್ಟು ಹೋಗ್ಯಾಳ.
ಹ್ಮ್ ನಿಮ್ಮನ್ನು ಹಾಂ
ಹಾಂ, ದವಾಖಾನ್ಯಾಗ ಏನು ಡಾಕ್ಟರ್ಗಳು ನರ್ಸ್ಗಳು ತೊಗೊಂಡು ಜಪನ್ ಮಾಡ್ಯಾರ ರೀ.
ಹ್ಮ್ ಹ್ಮ್
ಹದಿನೈದು ವರ್ಷ ತನಕ ಜಪನ್ ಮಾಡ್ಯಾರ ರೀ.
ಹ್ಮ್
ಹದಿನೈದು ವರ್ಷಕ್ಕೆ ಆಕಿ ಜಪನ್ ಮಾಡ್ದಾಕಿ ಸತ್ತು ಹೋದಳು ರೀ.
ಹ್ಮ್
ಆಕಿ ಮಕ್ಳು, ಗಂಡು ಮಕ್ಕಳು ಹೆಣ್ಮಕ್ಳು ಹದಿನೈದು ವರ್ಷಕ್ಕೆ ನನಗೆ ಹೊರಗೆ ಹಾಕಿದ್ರು.
ಹ್ಮ್ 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 ಹ್ಮ್
ಹೊರಗೆ ಹಾಕಿದ್ಮ್ಯಾಗ ಹಿರಿಯರು ಹಿಂಗಾದ್ರೆ ಇದಾದ ಅಂತಂದು ತಂದು ಲಗ್ನ ಮಾಡಿದ್ರಿ.
ಯಾವ ಊರು? ಯಾವ ಅಲ್ಲೇ ಲೋಕಲ್?
ಅಲ್ಲಿದೆ ಸೊಲ್ಲಾಪುರದೊಂದು ಲಗ್ನ ಮಾಡಿದ್ರೆ.
ಹಾಂ
ಲಗ್ನ ಮಾಡಿದ್ರ ಪುಲ್ಲೆ ಅವ ತಾಳಿ ಕಟ್ಟಾಗೇನಂದ, ನನ್ನ ತಾಯಿ ಸರಿ ಆಕಿಗೆ ಮುಟ್ಟಿದ್ರೆ ನನ್ನ ತಾಯಿ ಸರಿ ಅಂತಂದ್ರಿ.
ಹ್ಮ್
ಅಲ್ಲಿಗೆ ಹಿರಿಯರು ಏನಂದ್ರು, ಹಂಗೆ ನಾವು ತಾಳಿ ತೆಗೆದು ಮತ್ತು ನಾವು ಬೇರೆ ಕೊಡ್ತೇವನ, ಬ್ಯಾಡ ಅಂದ್ರು.
ಹ್ಮ್
ತೆಗಿಬೇಡ್ರಿ, ಇರ್ರಿ, ನಾನು ನಾ ಹಂಗೆ ಇರ್ತೀನಿ ಅಂಥೇಳಿ ಇಪ್ಪತ್ತು ವರ್ಷ ವಯಸ್ಸಾದಾಗ ನರಗುಂದಕ್ಕೆ ಬಂದೀನಿ.
ಹ್ಮ್ ಹ್ಮ್ ನಿಮ್ಗೆ ಇಪ್ಪತ್ತನೇ ವಯಸ್ಸಿಗೆ ನರಗುಂದಕ್ಕೆ ಬಂದ್ರೆ?
ನರಗುಂದಕ್ಕೆ ಬಂದೀನಿ. ಈಗ ಎಪ್ಪತ್ತು ಎಂಬತ್ತು ವರ್ಷ ವಯಸ್ಸೈತೆ ರೀ.
ಹಾಂ
ಐವತ್ತೇಳು ವರ್ಷ ಐತ್ರಿ ನಾ ಈ ನರಗುಂದಕ್ಕೆ ಬಂದು.
ಹ್ಮ್ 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 ಹ್ಮ್
ಬಂದು ಅಲ್ಲಿ ಇಲ್ಲಿ ಹೊಲದ ಮನೆಗೆ ಹರ್ಯಾಕೆ ಹೋಗ್ತಿದ್ದ, ಹಣ್ಕೆ ಎಣಿತಿದ್ರೆ ಇವ್ರು ಬಂದು ಕರ್ಕೊಂಡು ಬಂದರು.
ಹ್ಮ್ ಹ್ಮ್ ಇಲ್ಲಿ ಎಲ್ಲ ನಿಮ್ಗೆ ವ್ಯವಸ್ಥೆ ಚೆನ್ನಾಗೈತೆ, ಊಟದ ವ್ಯವಸ್ಥೆ ಇರ್ಲಿಕ್ಕೆ ಎಲ್ಲ ಚೆನ್ನಾಗೈತೆ.
ಹಾಂ, ಚೆನ್ನಾಗಿ ಮುಂಜಾನೆ ನಾಷ್ಟ, ಮುಂಜಾನೆ ಚಹಾ ಬಿಸ್ಕಿಟ್ ಕೊಡ್ತಾರೆ ರೀ.
ಹ್ಮ್
ಮಧ್ಯಾಹ್ನ ಮತ್ತು ಹತ್ತು ಎಂಟು ಗಂಟೆಗೆ ನಾಷ್ಟ ಕೊಡ್ತಾರೆ ರೀ. ಅವಲಕ್ಕಿ ಆಗಲಿ ಉಪ್ಪಿಟ್ಟು ಆಗಲಿ ಕೊಡ್ತಾರೆ ರೀ.
ಹ್ಮ್ ಹ್ಮ್
ಮಧ್ಯಾಹ್ನಾಗ ಅನ್ನ ಸಾರು ರೊಟ್ಟಿ ಕಾಯಿಪಲ್ಲೆ ಕೊಡ್ತಾರೆ.
ನೀವು ಮನಿ ಅನ್ ಇಲ್ಲಿ ಒಂಥರ ನಿಮಗೆ ಮನಿ ಅನ್ನೋ ಅನುಭವ ಬಂದೈತಿ.
ಹಾಂ, ಆಯ್ತು ರೀ.
ಹಾ,
ಮಧ್ಯಾಹ್ನ
ನಿಮ್ಗೆ ಕೂಳ್ ಹಾಕ್ತಾರ, ಒಟ್ಟ ಎರಡು ಹೊತ್ತ ಕೂಳ್ ಹಾಕ್ತಾರ, ಚೆನ್ನಾಗಿ ನೋಡ್ತಾರ, ಮನಿ ಮಕ್ಳ ತರ ನೋಡ್ತಾರ.
ಹಾಂ ಹಾಂ, ಏನಿಲ್ಲ ರೀ, ಆರಾಮದ.
ಇಲ್ಲ ಇನ್ನೇನ್ ಬೇಕು ನಿಮ್ಗೆ? ಚಲೋ ಆಯ್ತು. ಹಾ, ಆರಾಮದಿರಿಲ್ಲ? ನಿಮಗೆ ಇಲ್ಲಿ ಒಂದು ಮನಿ ಅನ್ಸ ಭಾವನೆ ಅನ್ಸುತ್ತಿಲ್ಲ ನಿಮ್ಗ?
ಇದು ಇದೇ ನನ್ನ ಮನೆ ಆಗೈತಿ, ಇದೇ ನನ್ನ ಮನೆ.
ಹಾ, ಅಷ್ಟೇ. ಎಲ್ಲಾರ ಜೊತೆ ನಕ್ಕೊಂತ ಆಡ್ಕೊಂತ ಚೆನ್ನಾಗಿರ್ರಿ, ಖುಷಿಯಾಗಿರ್ರಿ. ಅವ್ರಿಗೆ ಖುಷಿ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೂ. ಅವ್ರು ನಿಮ್ ತಾಯಿ ಸರಿ ನೋಡಕ್ ಕುಂತಾರ, ಚೆನ್ನಾಗಿರ್ರಿ.
ಇಡೀ ಆಫೀಸ್ ಎಲ್ಲ ಪೂರ ನನ್ನ ಜವಾಬ್ದಾರಿ.
ಈಗ ಹಬ್ಬ ಹರಿದಿನ ಬಂದಾಗ ನಿಮ್ಗೆಲ್ಲ ಸಿಹಿ ಊಟ ಕೊಡ್ತಾರಲ್ಲ, ಹಬ್ಬ ಏನಾರು ಬಂದಾಗ ಈ ಹಬ್ಬದ ವಾತಾವರಣ ಅನ್ಸುತ್ತ ನಿಮ್ಗ?
ಹಾಂ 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 ಸರ್.
ಹ್ಮ್, ಖುಷಿಯಾಗಿರ್ರಿ.
ಶಾಂತವ್ವ ತಡ.
ಶಾಂತವ್ವ ತಡಾಳ್. ಹ್ಮ್, ನಿಮ್ ತಂದೆಯವ್ರ ಹೆಸರು ಗೊತ್ತಿಲ್ಲ, ತಾಯಿ ಗೊತ್ ಗೊತ್ತಿಲ್ಲ, ನೋಡೇ ಇಲ್ಲ ನೀವು.
ತಾಯಿ ಹೆಸರಿಲ್ಲ, ತಂದೆ ಹೆಸರು ಯಾರ್ದು ಗೊತ್ತಿಲ್ಲ. ಹುಟ್ಟು ಒಂದೇ ದಿವ್ಸದ ಕೂಸಿನ ಬಿಟ್ಟು ಹೋಗ್ಯಾರ್ರಿ, ಹೆಂಗೆ ನೋಡ್ರಿ.
ಹಾ ಹಾ, ರೈಟ್ ರೈಟ್. ಹಾ, ಭಾಳ ಭಾಳ
ಬಿಟ್ಟು ಹೋಗ್ಯಾರ. ಅಲ್ಲಿ ಅಟ್ ಇಲ್ಲಿ ಅಟ್ ಬಿದ್ದು ಇಪ್ಪತ್ತು ವರ್ಷ ವಯಸ್ಸಾದಾಗ ಬಂದು.
ಹಾ, ಓಕೆ.
ಹಾಂ, ಹನುಮವ್ರಿ.
ಹನುಮವ್ವ, ನಿಮ್ಮ ತಾಯಿ ಹೆಸರು?
ಹ್ಞೂ, ತಾಯಿ ಹೆಸರು ಎಲ್ಲ
ಎಲ್ಲವ್ವ. ನಿಮ್ಮ ತಂದೆ ಹೆಸರು?
ತಪ್ಪಿ
ಇರ
ಹಾಂ, ನಿಮ್ದು ಯಾವ ಊರು?
ಇದೇ ಊರಾಗ.
ಇದ ಊರು.
ಹ್ಞೂ.
ಯಾಕೆ ನಿಮ್ಮ ಮಕ್ಕಳು ಚೆನ್ನಾಗಿ ನೋಡ್ಲಿಲ್ವಾ?
ನನ್ನ ಮಕ್ಳು ಇಲ್ಲ ಇಲ್ಲ.
ಇಲ್ಲ, ಮಕ್ಕಳಿಲ್ಲ. ಹಾಂ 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 ಹಾಂ. ಇಲ್ಲಿ ನಿಮಗೆಲ್ಲ ವ್ಯವಸ್ಥೆ ಚೆನ್ನಾಗಿ ಕೊಟ್ಟಿದ್ದಾರ, ಊಟ ಕೊಡ್ತಾರ?
ಹ್ಞೂ ಹ್ಞೂ ರೀ.
ಹಾಂ, ಇದು ಒಂಥರ ನಿಮ್ಮ ಮನೆ, ನಿಮ್ಮದ ಮನೆ ಅನ್ಸುತ್ತಾ?
ಹ್ಞೂ ರೀ.
ಹ್ಞೂ. ಎಷ್ಟು ಹೊತ್ತು ಊಟ ಕೊಡ್ತಾರೆ?
ಮುಂಜಾನೆ ನಾಷ್ಟ ಅದು ಕೊಡ್ತಾರೆ ರೀ.
ಹಾಂ
ಚಹಾ ಕೊಡ್ತಾರೆ, ಬ್ರೆಡ್ ಅದು ಕೊಡ್ತಾರೆ ರೀ.
ಹಾಂ ಹಾಂ.
ಊಟಕ್ಕೆ ಮಧ್ಯಾಹ್ನದಾಗ ಕೊಡ್ತಾರೆ.
ಏನಾರು ಕೆಲಸ ಮಾಡ್ಬೇಕು ಅನ್ಸುತ್ತಾ ನಿಮಗಿಲ್ಲಿ?
ಕೈ ಇದ್ದಿದ್ದಿಲ್ಲ ನನ್ಗೆ.
ಹೌದು, ಆರಾಮಿಲ್ಲ. ಹಾಂ, ಒಟ್ಟು ನೀವು ಖಾಲಿ ಕುಂದ್ರೋರಲ್ಲ, ಒಟ್ಟು ಏನೋ ಒಂದು ಕೆಲಸ ಮಾಡ್ತಿರ್ತೀರಿ.
ಇದು ರೀ ಪಾಲ್ರಿ. ಹ್ಞೂ
ಅದ್ರ ಜೊತೆ ಒಂದು ವಾತಾವರಣ ಹೆಂಗೆ ಅನ್ಸುತ್ತೆ ಈಗ? ಮನೆ ವಾತಾವರಣ ಅನ್ಸುತ್ತೋ ಅಥವಾ ನಿಮಗೇನು ಎಲ್ಲ ಬಂದು ನಮ್ಗೆ ಇಲ್ಲಿ ತಂದಿಟ್ರಪ್ಪ ಅಂತ ಹಿಂಗೆ ಏನಾರು ಅನ್ಸುತ್ತಾ?
ಹ್ಞೂ. ಏನಿಲ್ಲ.
ಏನಿಲ್ಲ. ಇವೆಲ್ಲ ನಿಮ್ಮ ಮಕ್ಕಳು, ಇವರೆಲ್ಲ ನಿಮ್ಮ ಪ- ಪರಿಚಯಸ್ಥರು, ಬಾಂಧವರು ಅನ್ಸುತ್ತಾ?
ಹ್ಞೂ ಹ್ಞೂ
ಅನ್ಸುತ್ತೆ. ಹ್ಞೂ ಹ್ಞೂ. ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ತಾರೆ.
ಹ್ಞೂ
ಖುಷಿ ಖುಷಿಯಾಗಿರ್ರಿ, ಚೆನ್ನಾಗಿರ್ರಿ.
ಹ್ಞೂ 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 ಹ್ಞೂ
ಇದು ನಿಮ್ಮದೇ ಮನೆ ಅಂತ ತಿಳ್ಕೊರಿ. ಎಲ್ಲರ ಜೊತೆ ನಕ್ಕೊಂತ ನೀವು ಬ್ಯಾಸರ ಟಿ ವಿ ನೋಡ್ರಿ, ಏನೋ ಒಂದು ಹಾಡು ಹಾಡ್ರಿ.
ಹ್ಞೂ
ಒಟ್ಟು ಚೆನ್ನಾಗಿದ್ರೆ ಅವ್ರಿಗೆ ಈ ಆಶ್ರಮಕ್ಕೆ ಕರ್ಕೊಂಬಂದಿದ್ದಕ್ಕೂ ಖುಷಿ ಅನ್ಸುತ್ತೆ.
ಹ್ಞೂ
ನೀವೇ ಸ್ವತಃ ತಾಯಿ ಅನ್ನೋ ಒಂದು ಮನೋಭಾವದಿಂದ ಅವ್ರು ನಿಮ್ಮನ್ನೆಲ್ಲ ಸಾಕ್ಯಾರ.
ಹ್ಞೂ
ಅವ್ರಿಗೆಲ್ಲ ಒಂದು ನೀವು ಒಳ್ಳೆ ರೀತಿಯಿಂದ ನೋಡ್ಕೊರಿ. ನೀವು ಚೆನ್ನಾಗಿರ್ರಿ, ಊಟ ಮಾಡಿರಿ ಟೈಮ್ ಸರಿಯಾಗಿ. ಏನಾದ್ರು ನಿಮ್ಮ ಆರೋಗ್ಯ ತೊಂದರೆ ಆದ್ರೆ ಅವ್ರ ಮುಂದೆ ಹೇಳ್ರಿ, ಅವ್ರಿಗೆ ಡಾಕ್ಟ್ರ್ ಕರ್ಸಿ ನಿಮ್ಗೆ ಒಂದು ಏನೋ ವ್ಯವಸ್ಥೆ ಮಾಡ್ತಾರೆ, ಚೆನ್ನಾಗಿ ತೋರಿಸ್ತಾರೆ.
ಹ್ಞೂ.
ಹ್ಞೂ, ಓಕೆ ಓಕೆ.